ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಜನವರಿ ಎರಡರ ಪ್ರಚಲಿತ ಘಟನೆಗಳ ಪ್ರಮುಖ ಪ್ರಶ್ನೋತ್ತರಗಳನ್ನ, ಎಂ ಸಿ ಕ್ಯೂಗಳನ್ನ ಚರ್ಚೆ ಮಾಡ್ತಾ ಹೋಗೋಣ. ಇಂದಿನ ವಿಡಿಯೋದಲ್ಲಿ ತುಂಬಾ ಪ್ರಮುಖವಾಗಿರುವಂತ ಖೇಲ್ ರತ್ನ ಪ್ರಶಸ್ತಿಗಳು, ಅರ್ಜುನ ಪ್ರಶಸ್ತಿಗಳು ಯಾರ್ಯಾರಿಗೆ ಸಿಕ್ಕಿದೆ, ದ್ರೋಣಾಚಾರ್ಯ ಪ್ರಶಸ್ತಿಗಳು ಯಾರ್ಯಾರಿಗೆ ಸಿಕ್ಕಿದೆ ಡೀಟೇಲ್ ಆಗಿ ನೋಡೋಣ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತ ವಿಡಿಯೋ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ವೀಕ್ಷಣೆ ಮಾಡಿ. ಹಾಗೂ ನಿನ್ನೆಯಿಂದ ಓಕೆ ನಿನ್ನೆಯಿಂದ ಕರೆಂಟ್ ಅಫೇರ್ಸ್ ವಿಡಿಯೋಗಳನ್ನ ಆರಂಭ ಮಾಡಿದ್ದೇವೆ. ಒಂದೇ ದಿನದಲ್ಲಿ ಐದ್ನೂರಕ್ಕೂ ಹೆಚ್ಚು ಸಬ್ಸ್ಕ್ರೈಬರ್ಗಳು ನಮ್ಮ ಚಾನಲ್ಗೆ ಬಂದಿದ್ದಾರೆ. ತುಂಬಾ ಖುಷಿಯ ವಿಚಾರ, ಯಾಕಂದ್ರೆ ಹೊಸಬರು ನಮ್ಮ ಚಾನಲ್ಗೆ ಮತ್ತೆ ಎಂಟ್ರಿ ಆಗಿದ್ದಾರೆ. ನೀವು ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೆಳಗಡೆ ರೆಡ್ ಕಲರ್ ಬಟನ್ ಅಲ್ಲಿ ಸಬ್ಸ್ಕ್ರೈಬ್ ಅಂತ ಕಾಣ್ತಾ ಇದೆ, ಅದನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ವಿಡಿಯೋ ನಿಮಗೆ ಲೈಕ್ ಆಯಿತು ಅಂದ್ರೆ ಪಕ್ಕದಲ್ಲೇ ಲೈಕ್ ಬಟನ್ ಇದೆ, ಥಂಬ್ ಇದೆ ನೋಡಿ ನಿಮ್ಮ ಕೈ ತರ, ಅದನ್ನ ಕ್ಲಿಕ್ ಮಾಡಿ. ಬನ್ನಿ ಇಂದಿನ ಕರೆಂಟ್ ಅಫೇರ್ಸ್ ವಿಡಿಯೋನ ಆರಂಭ ಮಾಡೋಣ. ಭಾರತದ ಅತ್ಯುನ್ನತ ಕ್ರೀಡಾ ಪ್ರಶಸ್ತಿ ಯಾವುದು? ಆಯ್ಕೆಗಳನ್ನ ಗಮನಿಸಿ. ಉತ್ತರ ಆಪ್ಷನ್ ನಾಲ್ಕು, ಮೇಜರ್ ಧ್ಯಾನಚಂದ್ ಖೇಲ್ ರತ್ನ ಪ್ರಶಸ್ತಿ. ಮೊದಲಿದಕ್ಕೆ ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ ಅಂತ ಕರಿತಾ ಇದ್ರು. ಈಗ ಇತ್ತೀಚೆಗೆ ಇದನ್ನ ಮೇಜರ್ ಧ್ಯಾನಚಂದ್ ಖೇಲ್ ರತ್ನ ಪ್ರಶಸ್ತಿ ಅಂತ ಮರುನಾಮಕರಣ ಮಾಡಲಾಗಿದೆ. ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿಯು ಭಾರತದ ಅತ್ಯುನ್ನತ ಕ್ರೀಡಾ ಪ್ರಶಸ್ತಿಯಾಗಿದೆ. ಭಾರತ ಸರ್ಕಾರವು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ರತಿಷ್ಠಿತ ಮೇಜರ್ ಧ್ಯಾನ್ ಚಂದ್ ಖೇಲ್ ಪ್ರಶಸ್ತಿಯನ್ನ ಘೋಷಣೆ ಮಾಡಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಜನವರಿ ಹದಿನೇಳರಂದು ನವದೆಹಲಿಯ ರಾಷ್ಟ್ರಪತಿ ಭವನದಲ್ಲಿ ವಿಶೇಷವಾಗಿ ಆಯೋಜನೆ ಮಾಡಲಾಗುವಂತಹ ಸಮಾರಂಭದಲ್ಲಿ ಯುವ ವ್ಯವಹಾರಗಳು ಮತ್ತು ಕ್ರೀಡಾ ಸಚಿವಾಲಯ ಘೋಷಣೆ ಮಾಡಿರುವಂತಹ ವಿಜೇತರು ಭಾರತದ ರಾಷ್ಟ್ರಪತಿಗಳಾಗಿರುವ ಸನ್ಮಾನ್ಯ ದ್ರೌಪದಿ ಮುರ್ಮು ಅವರಿಂದ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿಯನ್ನ ಸ್ವೀಕರಿಸಲಿದ್ದಾರೆ. ನೋಡಿ, ಇಷ್ಟರಲ್ಲಿ ಎಷ್ಟು ಇಂಪಾರ್ಟೆಂಟ್ ಆಗಿರುವಂತಹ ಪಾಯಿಂಟ್ಗಳಿವೆ. ಈ ಒಂದು ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿಯು ಭಾರತದ ಅತ್ಯುನ್ನತ ಕ್ರೀಡಾ ಪ್ರಶಸ್ತಿ. ಪರೀಕ್ಷೆಯಲ್ಲಿ ಇದು ಈ ಒಂದು ಪ್ರಶಸ್ತಿಯು ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದೆ? ಸಂಗೀತ ಕ್ಷೇತ್ರ, ಸಾಹಿತ್ಯ ಕ್ಷೇತ್ರ, ಕ್ರೀಡಾ ಕ್ಷೇತ್ರ ಅಂತ ಕೊಟ್ರೆ ಇದು ಕ್ರೀಡಾ ಕ್ಷೇತ್ರಕ್ಕೆ ಸಂಬಂಧಿಸಿದೆ. ಈ ಪ್ರಶಸ್ತಿಗಳನ್ನ ಯಾರು ನೀಡ್ತಾರೆ? ಎಲ್ಲ ಮೇಜರ್ ಧ್ಯಾನ್ ಚಂದ್ ಖೇಲ್ ಪ್ರಶಸ್ತಿ ಆಗಿರಬಹುದು, ಅರ್ಜುನ ಪ್ರಶಸ್ತಿ ಆಗಿರಬಹುದು, ದ್ರೋಣಾಚಾರ್ಯ ಪ್ರಶಸ್ತಿ ಆಗಿರಬಹುದು. ಇದು ನೀಡೋರು ಯುವ ವ್ಯವಹಾರಗಳು ಮತ್ತು ಕ್ರೀಡಾ ಸಚಿವಾಲಯ ಈ ಪ್ರಶಸ್ತಿಗಳನ್ನ ಘೋಷಣೆ ಮಾಡುತ್ತೆ. ಇದನ್ನ ಪ್ರದಾನ ಮಾಡೋರು ಯಾರು? ಭಾರತದ ರಾಷ್ಟ್ರಪತಿಗಳು. ಕ್ರೀಡೆಗೆ ಸಂಬಂಧಿಸಿರುವಂತಹ ಪ್ರಶಸ್ತಿಗಳು ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿ, ಅರ್ಜುನ ಪ್ರಶಸ್ತಿ ಮತ್ತು ದ್ರೋಣಾಚಾರ್ಯ ಪ್ರಶಸ್ತಿಗಳು. ನೋಡಿ, ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಖೇಲ್ ರತ್ನ ಪ್ರಶಸ್ತಿ ಪಡೆಯುವರು ಯಾರಿದ್ದಾರೆ? ಮಹಿಳಾ ಶೂಟರ್ ಆಗಿರುವಂತಹ ಮನು ಭಾಕರ್. ಸ್ವಾತಂತ್ರ್ಯದ ನಂತರ ಒಂದೇ ಆವೃತ್ತಿ ಅಂದ್ರೆ ಒಂದೇ ಪ್ಯಾರಿಸ್ ಒಲಿಂಪಿಕ್ಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಂದು ಪ್ಯಾರಿಸ್ ಒಲಿಂಪಿಕ್ಸ್ ನಲ್ಲಿ ಒಂದೇ ಒಲಿಂಪಿಕ್ಸ್ ನಲ್ಲಿ ಎರಡು ಪದಕಗಳನ್ನು ಗೆದ್ದಿರುವಂತಹ ಮೊದಲ ಭಾರತೀಯ ಅಥ್ಲೀಟ್ ಯಾರಾದರೂ ಇದ್ರೆ ಅದು ಮನು ಭಾಕರ್. ಮುಂದೆ ಡಿ ಗುಕೇಶ್.
ಇತ್ತೀಚೆಗೆ ಇವರು ವಿಶ್ವ ಚೆಸ್ ಚಾಂಪಿಯನ್ ಆಗಿದ್ದಾರೆ. ಹೀಗಾಗಿ ಇವರು ಕೂಡ ಖೇಲ್ ರತ್ನ ಪ್ರಶಸ್ತಿಯನ್ನ ಘೋಷಣೆ ಮಾಡಲಾಗಿದೆ. ಆಮೇಲೆ ಹಾಕಿಗಾಗಿ ಹರ್ಮನ್ ಪ್ರೀತ್ ಸಿಂಗ್ ಇವರು ಕ್ಯಾಪ್ಟನ್, ಹಾಕಿಯ ಕ್ಯಾಪ್ಟನ್, ಭಾರತೀಯ ಪುರುಷರ ಹಾಕಿ ತಂಡದ ನಾಯಕ ಹಾಗೂ ಸತತ ಒಲಿಂಪಿಕ್ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ನಾಲ್ಕರಲ್ಲಿ ಕಂಚಿನ ಪದಕಗಳಿಗೆ ಕಾರಣೀಕರ್ತರಾಗಿರುವಂತಹ ಕ್ಯಾಪ್ಟನ್ ಹರ್ಮನ್ ಪ್ರೀತ್ ಸಿಂಗ್ ಅವರಿಗೆ ಖೇಲ್ ರತ್ನ ಪ್ರಶಸ್ತಿಯನ್ನ ಪ್ರದಾನ ಮಾಡಲಾಗುವುದು. ಆಮೇಲೆ ಪ್ಯಾರಾಲಿಂಪಿಯನ್ ಆಗಿರುವಂತಹ ಪ್ರವೀಣ್ ಕುಮಾರ್ ಅವರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಪ್ಯಾರಿಸ್ ಪ್ಯಾರಾಲಿಂಪಿಕ್ಸ್ ನಲ್ಲಿ ಪುರುಷರ ಎತ್ತರ ಜಿಗಿತ ಟಿ ಸಿಕ್ಸ್ಟಿ ಫೋರ್ ನಲ್ಲಿ ಚಿನ್ನ ಗೆದ್ದಿದ್ದಾರೆ. ಇದು ಏಷ್ಯನ್ ದಾಖಲೆಯಾಗಿದೆ. ಹೀಗಾಗಿ ಇವರು ಕೂಡ ಒಟ್ಟು ನಾಲ್ಕು ಜನರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಂದು ಖೇಲ್ ರತ್ನ ಪ್ರಶಸ್ತಿಯನ್ನ ಪ್ರದಾನ ಮಾಡಲಾಗುವುದು. ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿ ಬಗ್ಗೆ ನೋಡೋದಾದ್ರೆ ಇದು ಭಾರತದ ಅತ್ಯುನ್ನತ ಕ್ರೀಡಾ ಗೌರವ ಆಗಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂದು ತೊಂಬತ್ತೆರಡನೇ ಆವೃತ್ತಿಯಲ್ಲಿ ಇದನ್ನ ಸ್ಥಾಪಿಸಲಾಯಿತು. ಈ ಪ್ರಶಸ್ತಿಯು ಇಪ್ಪತ್ತೈದು ಲಕ್ಷ ರೂಪಾಯಿ ನಗದು ಬಹುಮಾನ, ಪದಕ ಹಾಗೂ ಪ್ರಮಾಣ ಪತ್ರವನ್ನ ಒಳಗೊಂಡಿರುತ್ತದೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿಯನ್ನ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿ ಅಂತ ಮರುನಾಮಕರಣ ಮಾಡಲಾಗಿದೆ. ಮುಂದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅರ್ಜುನ ಪ್ರಶಸ್ತಿ ವಿಜೇತರು ಯಾರು? Very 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 important. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಡೆಯುವಂತಹ ಯಾವುದಾದ್ರೂ ಒಂದು ಪರೀಕ್ಷೆಯಲ್ಲಿ ಇದರ ಮೇಲೆ ಈ ಪಟ್ಟಿ ಏನಿದೆ, ಬೇಕಾದ್ರೆ ಸ್ಕ್ರೀನ್ ಶಾಟ್ ತೆಗೆದುಕೊಳ್ಳಿ. ಈ ಪಟ್ಟಿ ಏನಿದೆ ಇದರ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಪ್ರಶ್ನೆ ಬರುತ್ತೆ. ನೋಡಿ, ಯಾರ್ಯಾರಿಗೆ ಯಾವ ಕ್ಷೇತ್ರದವರಿಗೆ ಪ್ರಶಸ್ತಿ ಬಂದಿದೆ ಅರ್ಜುನ ಪ್ರಶಸ್ತಿ. ಜ್ಯೋತಿ ಯರ್ರಾಜಿ ಇವರು ಅಥ್ಲೆಟಿಕ್ಸ್ನವರು, ಅಣ್ಣು ರಾಣಿ ಅಥ್ಲೆಟಿಕ್ಸ್ನವರು, ನೀತು ಗಂಗಾಸ್ ಬಾಕ್ಸಿಂಗ್, ಸವೀಟಿ ಬೂರಾ ಬಾಕ್ಸಿಂಗ್, ವಂತಿಕಾ ಅಗರ್ವಾಲ್ ಚದುರಂಗ ಅಥವಾ ಚೆಸ್, ಸಲೀಮಾ ಟೆಟೆ ಹಾಕಿ, ಅಭಿಷೇಕ್ ಹಾಕಿ, ಸಂಜಯ್ ಹಾಕಿ, ಜ ಜರ್ಮನ್ ಪ್ರೀತ್ ಸಿಂಗ್ ಇವರು ಕೂಡ ಹಾಕಿ, ಸುಖಜೀತ್ ಸಿಂಗ್ ಇವರು ಕೂಡ hockey, Rakesh Kumar para archery, Preeti Pal, Jeevanji Deepti, ಆಮೇಲೆ ಅಜಿತ್ ಸಿಂಗ್, ಸಚಿನ್ ಸರ್ಜೇರಾವ್ ಖಿಲಾರಿ, ಧರಂಬೀರ್ ಇವರಿಗೆ ಪ್ಯಾರಾ ಅಥ್ಲೆಟಿಕ್ನಲ್ಲಿ ಅರ್ಜುನ ಪ್ರಶಸ್ತಿ ಲಭಿಸಿದೆ. ಆಮೇಲೆ ಉಳಿದಂತಹ ಪ್ಯಾರಾ ಅಥ್ಲೀಟ್ಗಳು ಯಾರ್ಯಾರಿದ್ದಾರೆ ಅಂದ್ರೆ ಪ್ರಣವ್ ಸೂರ್ಮಾ, ಎಚ್ ಹೊಕಾಟೋ ಸೆಮಾ, ಸಿಮ್ರಾನ್ ಮತ್ತು ನವದೀಪ್ ಸಿಂಗ್ ಇವರೆಲ್ಲ ಪ್ಯಾರಾ ಅಥ್ಲೀಟ್ಗಳು. ಇವರು ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅರ್ಜುನ ಪ್ರಶಸ್ತಿ ಲಭಿಸಿದೆ. ಮುಂದೆ ಒಟ್ಟು ನಾಲ್ಕು ಪ್ಯಾರಾ ಬ್ಯಾಡ್ಮಿಂಟನ್ಗಳು ಕೂಡ ಈ ಅರ್ಜುನ ಪ್ರಶಸ್ತಿ ಘೋಷಣೆ ಮಾಡಲಾಗಿದೆ. ಯಾರ್ಯಾರು? ನಿತೇಶ್ ಕುಮಾರ್, ತುಳಸಿಮತಿ ಮುರುಗೇಶನ್, ನಿತ್ಯಶ್ರೀ ಸುಮತಿ ಶಿವನ್, ಮನೀಷಾ ರಾಮದಾಸ್. ಆಮೇಲೆ ಕಪಿಲ್ ಪರ್ಮಾರ್ ಪ್ಯಾರಾ ಜುಡೋ ಆಟಕ್ಕೆ ಸಂಬಂಧಿಸಿದ್ದಾರೆ, ಇವರು ಕೂಡ ಅರ್ಜುನ ಪ್ರಶಸ್ತಿ ಲಭಿಸಿದೆ. ಮೋನಾ ಅಗರ್ವಾಲ್ ಪ್ಯಾರಾಶೂಟಿಂಗ್, ರುಬಿನಾ ಫ್ರಾನ್ಸಿಸ್ ಇವರು ಪ್ಯಾರಾಶೂಟಿಂಗ್, ಆಮೇಲೆ ಸ್ವಪ್ನಿಲ್ ಕುಸಾಲೆ ಇವರು ಕೂಡ ಶೂಟಿಂಗ್, ಸರಬ್ಜೋತ್ ಸಿಂಗ್ ಇವರು ಕೂಡ ಶೂಟಿಂಗ್, ಅಭಯ್ ಸಿಂಗ್ ಸ್ಕ್ವಾಶ್, ಸಜನ್ ಪ್ರಕಾಶ್ ಈಜು, ಆಮೇಲೆ ಸುರಕ್ಷಿತಾ ಸೆಹರಾವತ್ ಇವರು ಕುಸ್ತಿ ಆಟಕ್ಕೆ ಅರ್ಜುನ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಒಟ್ಟು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಆವೃತ್ತಿಗೆ ಮೂವತ್ತೆರಡು ಅರ್ಜುನ ಪ್ರಶಸ್ತಿಗಳನ್ನ ನೀಡಲಾಗ್ತಾ ಇದೆ. ಜನವರಿ ಹದಿನೇಳರಂದು ನೀಡಲಾಗುವುದು. ಅರ್ಜುನ ಪ್ರಶಸ್ತಿ ಬಗ್ಗೆ ಸ್ವಲ್ಪ ನೋಡೋದಾದ್ರೆ ಈ ಪ್ರಶಸ್ತಿಯನ್ನ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಸ್ಥಾಪನೆ ಮಾಡಲಾಗಿದೆ. ಈ ಪ್ರಶಸ್ತಿಯು ಹದಿನೈದು ಲಕ್ಷ ರೂಪಾಯಿ ನಗದು ಬಹುಮಾನ, ಕಂಚಿನ ಪದಕ ಮತ್ತು ಗೌರವ ಪ್ರಮಾಣ ಪತ್ರವನ್ನ ಒಳಗೊಂಡಿರುತ್ತದೆ. ಮುಂದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ದ್ರೋಣಾಚಾರ್ಯ ಪ್ರಶಸ್ತಿ ವಿಜೇತರು ಯಾರಿದ್ದಾರೆ? ರೆಗ್ಯುಲರ್ ಕ್ಯಾಟಗರಿಯಲ್ಲಿ ಶ್ರೀ ಸುಭಾಷ್ ರಾಣಾ ಇವರು ಪ್ಯಾರಾಶೂಟಿಂಗ್ ಅಂದ್ರೆ ಕೋಚ್ಗಳಿಗೆ ದ್ರೋಣಾಚಾರ್ಯ ಪ್ರಶಸ್ತಿಯನ್ನ ಯಾರಿಗೆ ನೀಡುತ್ತಾರೆ? ಒಂದು ಕ್ರೀಡೆಗಳನ್ನ ಆಡುವಂತಹ ಕ್ರೀಡಾಪಟುಗಳಿಗೆ ನೀಡಲ್ಲ, ಅವರ ತರಬೇತುದಾರರಿಗೆ, ಕೋಚ್ಗಳಿಗೆ ಈ ಪ್ರಶಸ್ತಿಯನ್ನ ನೀಡಲಾಗುತ್ತೆ. ಯಾಕಂದ್ರೆ ದ್ರೋಣಾಚಾರ್ಯರು ಕೋಚ್ ಆಗಿದ್ರು, ತರಬೇತುದಾರರಾಗಿದ್ರು, ಹೀಗಾಗಿ ಅವರ ಹೆಸರಿನಲ್ಲಿ ಈ ಪ್ರಶಸ್ತಿ ನೀಡಲಾಗುತ್ತೆ. ಶ್ರೀ ಸುಭಾಷ್ ರಾಣಾ ಇವರು ಪ್ಯಾರಾಶೂಟಿಂಗ್ ನ ಕೋಚ್, ಮಿಸ್ ದೀಪಾಲಿ ದೇಶಪಾಂಡೆ ಇವರು ಶೂಟಿಂಗ್ ನ ಕೋಚ್, ಶ್ರೀ ಸಂದೀಪ್ ಸಂಗ್ವಾನ್ ಇವರು ಹಾಕಿಯ ಕೋಚ್ ಆಗಿದ್ದಾರೆ. ಆಮೇಲೆ ಜೀವಮಾನ ಸಾಧನೆ ಕೆಟಗರಿಯಲ್ಲಿ ಓಕೆ ಎಸ್ ಮುರಳೀಧರನ್ ಇವರು ಬ್ಯಾಡ್ಮಿಂಟನ್, ಆಮೇಲೆ ಅಮಂದ್ ಅರ್ಮಂಡೋ ಏಂಜಲೋ ಕಾಕಾಲೋ ಓಕೆ ಕಾಲಾಕೋ ಓಕೆ ಅಗ್ನೆಲೋ ಕಾಲಾಕೋ ಇವರಿಗೆ ಫುಟ್ಬಾಲ್ನಲ್ಲಿ ಲೈಫ್ ಟೈಮ್ ಕೆಟಗರಿಯಲ್ಲಿ ದ್ರೋಣಾಚಾರ್ಯ ಪ್ರಶಸ್ತಿಯನ್ನ ನೀಡಲಾಗುವುದು. ದ್ರೋಣಾಚಾರ್ಯ ಪ್ರಶಸ್ತಿ ಈ ಪ್ರಶಸ್ತಿಯನ್ನ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಸ್ಥಾಪನೆ ಮಾಡಲಾಯಿತು. ಇದರಲ್ಲಿ ದ್ರೋಣಾಚಾರ್ಯರ ಕಂಚಿನ ಪ್ರತಿಮೆ, ಪ್ರಮಾಣ ಪತ್ರ, ವಿದ್ಯುಕ್ತ ಉಡುಗೆ ಮತ್ತು ಹದಿನೈದು ಲಕ್ಷ ರೂಪಾಯಿ ನಗದು ಬಹುಮಾನ ಇದು ಒಳಗೊಂಡಿರುತ್ತದೆ. ಜೀವಮಾನ ಸಾಧನೆ ಪ್ರಶಸ್ತಿ ಲೈಫ್ ಟೈಮ್ ಅವಾರ್ಡ್ಗೆ ಈ ಪ್ರಶಸ್ತಿಯನ್ನು ಎರಡ್ ಸಾವಿರದ ಎರಡರಲ್ಲಿ ಸ್ಥಾಪಿಸಲಾಯಿತು. ಪ್ರಶಸ್ತಿಯು ಹತ್ತು ಲಕ್ಷ ರೂಪಾಯಿ ನಗದು ಬಹುಮಾನವನ್ನ ಒಳಗೊಂಡಿರುತ್ತದೆ. ಹಾಗಾದ್ರೆ ಮೇಜರ್ ಧ್ಯಾನ್ ಚಂದ್ ಇವರ ಬಗ್ಗೆ ನೋಡೋದಾದ್ರೆ ಹಾಕಿ ದಂತಕತೆ ಧ್ಯಾನ್ ಚಂದ್ ಜನ್ಮದಿನ ಆಗಸ್ಟ್ ಇಪ್ಪತ್ತೊಂಬತ್ತರಂದು ದೇಶದಾದ್ಯಂತ ರಾಷ್ಟ್ರೀಯ ಕ್ರೀಡಾ ದಿನವಾಗಿ ಆಚರಣೆ ಮಾಡಲಾಗುತ್ತೆ. ಸಾವಿರದ ಒಂಬೈನೂರ ಐದರ ಆಗಸ್ಟ್ ಇಪ್ಪತ್ತೊಂಬತ್ತರಂದು ಸಾರಿ ಆಗಸ್ಟ್ ಇಪ್ಪತ್ತೊಂಬತ್ತರಂದು ಅಹಮದಾಬಾದ್ನಲ್ಲಿ ಧ್ಯಾನ್ ಚಂದ್ ಅವರು ಜನಿಸಿದ್ರು. ಇವರ ಸ್ಮರಣಾರ್ಥ ದೆಹಲಿಯ ರಾಷ್ಟ್ರೀಯ ಹಾಕಿ ಕ್ರೀಡಾಂಗಣಕ್ಕೂ ಕೂಡ ಧ್ಯಾನ್ ಚಂದ್ ಕ್ರೀಡಾಂಗಣ ಅಂತ ಹೆಸರಿಡಲಾಗಿದೆ. ಇತ್ತೀಚೆಗೆ ದೇಶದ ಅತ್ಯುನ್ನತ ಕ್ರೀಡಾ ಪುರಸ್ಕಾರವಾಗಿರುವಂತಹ ಖೇಲ್ ರತ್ನಕ್ಕೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಮೇಜರ್ ಧ್ಯಾನ್ ಚಂದ್ ಖೇಲ್ ರತ್ನ ಅಂತ ಹೆಸರಿಡಲಾಗಿದೆ. ಮುಂದಿನ ಪ್ರಶ್ನೆ ಗಮನಿಸಿ, ಯಾವ ಭಾರತೀಯ ವಿಮಾನಯಾನ ಸಂಸ್ಥೆ ತನ್ನ ವಿಮಾನಗಳಲ್ಲಿ ವೈಫೈ ಸೇವೆಯನ್ನ ಆರಂಭಿಸಿದೆ? ಆಯ್ಕೆಗಳನ್ನ ನೀಟಾಗಿ ಗಮನಿಸಿಕೊಳ್ಳಿ. ಇದರ ಉತ್ತರ ಆಪ್ಷನ್ ಮೂರು ಏರ್ ಇಂಡಿಯಾ. ಏರ್ ಇಂಡಿಯಾ ತನ್ನ ವಿಮಾನಗಳಲ್ಲಿ ವೈಫೈ ಸೇವೆಯನ್ನ ಆರಂಭಿಸಿದೆ. ಈ ಮೂಲಕ ವೈಫೈ ಸೇವೆಯನ್ನ ಆರಂಭಿಸಿರುವ ದೇಶದ ಮೊದಲ ವಿಮಾನಯಾನ ಸಂಸ್ಥೆ ಎನ್ನುವಂತಹ ಹೆಗ್ಗಳಿಕೆಗೆ ಏರ್ ಇಂಡಿಯಾ ಪಾತ್ರವಾಗಿದೆ. Airbus A three five zero, two seven eight seven nine, three two one ವಿಮಾನಗಳಲ್ಲಿ ಈ ಸೇವೆ ವೈಫೈ ಸೇವೆ ಲಭ್ಯವಾಗಿರುತ್ತದೆ. ಓಕೆ, ಏರ್ ಇಂಡಿಯಾದ ಎಲ್ಲ ವಿಮಾನಗಳಲ್ಲಿಲ್ಲ, ಈ ಒಂದು ಸಿರೀಸ್ ಏನಿದೆ ಇದರಲ್ಲಿ ಲಭ್ಯ ಇರುತ್ತೆ. ಇದರಿಂದಾಗಿ ಲ್ಯಾಪ್ಟಾಪ್, ಸ್ಮಾರ್ಟ್ ಫೋನ್ಗಳನ್ನ I O S ಅಥವಾ ಆಂಡ್ರಾಯ್ಡ್ ಆಪರೇಟಿಂಗ್ ಸಿಸ್ಟಮ್ ಮೂಲಕ ಹತ್ತು ಸಾವಿರ ಅಡಿಗಳಿಗಿಂತಲೂ ಎತ್ತರದಲ್ಲಿ ನೀವು ಬಳಸಬಹುದಾಗಿದೆ. ಏರ್ ಇಂಡಿಯಾ ಸ್ಥಾಪನೆ ಮಾಡಿದ್ದು ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ. ಸ್ಥಾಪಕರು ಜೆ ಆರ್ ಡಿ ಟಾಟಾ. ಇದರ ಕೇಂದ್ರ ಕಚೇರಿ ಹೆಡ್ ಕ್ವಾರ್ಟರ್ಸ್ ದೆಹಲಿಯಲ್ಲಿದೆ. ಯಾವ ದೇಶವು ತನ್ನ ಮೊದಲ ದೇಶೀಯವಾಗಿ ಅಭಿವೃದ್ಧಿಪಡಿಸಿರುವ ಆಳವಾದ ಸಮುದ್ರ ಪರಿಶೋಧನಾ ನೌಕೆ ಟ್ಯಾನ್ಸುವೋ ತ್ರೀ ಅನ್ನ ಪ್ರಾರಂಭಿಸಿದೆ? ಆಯ್ಕೆಗಳನ್ನು ಗಮನಿಸಿ. ಉತ್ತರ ಆಪ್ಷನ್ ಒಂದು ಚೀನಾ ದೇಶ. ಚೀನಾ ತನ್ನ ಆಳ ಸಮುದ್ರ ಪರಿಶೋಧನೆಯಲ್ಲಿ ಮತ್ತೊಂದು ಮೈಲಿಗಲ್ಲನ್ನ ಸ್ಥಾಪಿಸಿದೆ. ದೇಶೀಯವಾಗಿ ಅಭಿವೃದ್ಧಿಪಡಿಸಿರುವಂತಹ ಮೊದಲ ಆಳ ಸಮುದ್ರ ಪರಿಶೋಧನಾ ನೌಕೆ ಟ್ಯಾನ್ಸುವೋ ತ್ರೀ ಅಥವಾ ಅನ್ವೇಷಣೆ ಮೂರು ಅಂತ ಕರೆಯಲಾಗುತ್ತೆ. ಇದನ್ನ ಹೈನಾನ್ ಪ್ರಾಂತ್ಯದ ಸನ್ಯಾ ನಗರದಲ್ಲಿ ಅಧಿಕೃತವಾಗಿ ಸೇವೆಗೆ ಸೇರಿಸಲಾಗಿದೆ. ಹದಿನೇಳು ಸಾವಿರದ ಎರಡುನೂರ ಅರವತ್ತೊಂದು ಮೈಲುಗಳ ವ್ಯಾಪ್ತಿಯನ್ನು ಹೊಂದಿದ್ದು ಐಸ್ ಬ್ರೇಕಿಂಗ್ ಸಾಮರ್ಥ್ಯದೊಂದಿಗೆ, ಐಸ್ ಅಂದ್ರೆ ಈ ಪೋಲಾರ್ ರೀಜನ್ಗಳಲ್ಲಿ, ಧ್ರುವ ಪ್ರದೇಶಗಳಲ್ಲಿ ಎಲ್ಲ ಸಮುದ್ರ ಎಲ್ಲ ಬರ್ಫ್ ಆಗಿರುತ್ತೆ. ಈ ಬರ್ಫನ್ನ ಸೀಳಿಕೊಂಡು ಹೋಗುವಂತಹ ಸಾಮರ್ಥ್ಯ ಇದಕ್ಕೆ ಇರುತ್ತೆ. ಇದು ಐಸ್ ಬ್ರೇಕಿಂಗ್ ಸಾಮರ್ಥ್ಯಗಳೊಂದಿಗೆ ಟ್ಯಾನ್ಸುವೋ ತ್ರೀ ಹಾಗೂ ಚೀನಾದ ಇತರೆ ಐಸ್ ಬ್ರೇಕರ್ಗಳಾಗಿರುವಂತಹ ಝುಲಾಂಗ್, ಝುಲಾಂಗ್ ಟೂ ಮತ್ತು ಜಿದಿ ಜೊತೆಗೂಡಿ ದೇಶದ ಆಳ ಸಮುದ್ರ ಅನ್ವೇಷಣಾ ಸಾಮರ್ಥ್ಯವನ್ನ ಗಣನೀಯವಾಗಿ ಹೆಚ್ಚಳ ಮಾಡುತ್ತದೆ. ಚೀನಾ ಬಗ್ಗೆ ನೋಡೋದಾದ್ರೆ ಚೀನಾ ಪೂರ್ವ ಏಷ್ಯಾದಲ್ಲಿರುವಂತಹ ಒಂದು ದೇಶ. ಇದು ಪ್ರಪಂಚದ ಅತಿ ದೊಡ್ಡ ಜನಸಂಖ್ಯೆಯನ್ನು ಹೊಂದಿರುವ ದೇಶ. ಈಗ ಇತ್ತೀಚೆಗೆ ಭಾರತ ಆಗಿದೆ, ಎರಡನೇ ಮಾತದು. ಮತ್ತು ಪ್ರಾಚೀನ ಮತ್ತು ಸಮೃದ್ಧವಾದ ಇತಿಹಾಸವನ್ನ ಒಂದು ಚೀನಾ ಹೊಂದಿದೆ. ಇದರ ರಾಜಧಾನಿ ಬೀಜಿಂಗ್, ಇದರ ಕರೆನ್ಸಿ ಯುವಾನ್. ಭಾಷೆ ಯಾವುದು ಮಾತಾಡ್ತಾರೆ? ಮ್ಯಾಂಡರಿನ್ ಅಧಿಕೃತವಾಗಿ. ಆಮೇಲೆ ಇತರೆ ಸ್ಥಳೀಯ ಭಾಷೆಗಳನ್ನು ಕೂಡ ಮಾತಾಡ್ತಾರೆ. ಧರ್ಮ ಯಾವುದನ್ನ ಪಾಲನೆ ಮಾಡುತ್ತೆ? ಬೌದ್ಧ ಧರ್ಮ, ತಾವು, ಕನ್ಫ್ಯೂಸಿಯನ್ ಕನ್ಫ್ಯೂಷಿಯನಿಸಂ. ಓಕೆ, ಕನ್ಫ್ಯೂಷಿಯಸ್ ಅಂತ ಬರ್ತಾ ಇದ್ದ ಆ ಒಂದು. ಚೀನಾದೊಂದಿಗೆ ಗಡಿ ಹಂಚಿಕೊಂಡಿರುವ ದೇಶಗಳು ಯಾವುದು ನೋಡಿ, ಇತ್ತೀಚೆಗೆ ಕೆ ಎ ಎಸ್ ಪರೀಕ್ಷೆಯಲ್ಲಿ ನೀವು ಗಮನಿಸಿರ್ತೀರಿ. ಓಕೆ, ಒಂದಿಷ್ಟು ದೇಶಗಳನ್ನ ಕೊಟ್ಟಿದ್ದಾರೆ, ಒಂದೆರಡು ಮೂರು ಕ್ವಶನ್ಗಳನ್ನ ನಾವು ಅಬ್ಸರ್ವ್ ಮಾಡಿದ್ವಿ. ಆ ದೇಶಗಳಿಗೆ ಗಡಿ ಹಂಚಿಕೊಂಡಿರುವ ದೇಶಗಳು ಯಾವುದು ಅಂತ ಕೇಳಿದ್ರು. ಸೊ ಹೀಗಾಗಿ ಆ ಆಂಗಲ್ ಅಲ್ಲಿ ನಾವು ಪ್ರಶ್ನೆಗಳನ್ನ ಕವರ್ ಮಾಡೋಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಚೀನಾ ಹದಿನಾಲ್ಕು ದೇಶಗಳೊಂದಿಗೆ ಇಪ್ಪತ್ತೆರಡು ಸಾವಿರದ ಒಂದು ನೂರು ಕಿಲೋಮೀಟರ್ ಭೂಗಡಿಯನ್ನ ಹಂಚಿಕೊಂಡಿದೆ. ಚೀನಾದ ಉತ್ತರ ಭಾಗಕ್ಕೆ ಮಂಗೋಲಿಯಾ ಮತ್ತು ರಷ್ಯಾ ಇದೆ. ಪಶ್ಚಿಮ ಭಾಗಕ್ಕೆ ಕಜಾಕಿಸ್ತಾನ್, ಕಿರ್ಗಿಸ್ತಾನ್, ತಜಾಕಿಸ್ತಾನ್, ಅಫ್ಘಾನಿಸ್ತಾನ್ ಮತ್ತು ಪಾಕಿಸ್ತಾನ ದೇಶಗಳಿವೆ. ಅಂದ್ರೆ ಚೀನಾದ ಒಂದು ಪಶ್ಚಿಮಕ್ಕೆ. ಚೀನಾದ ದಕ್ಷಿಣಕ್ಕೆ ನಾವೆಲ್ಲ Bharat, Nepal, Bhutan, Myanmar, Laos, Vietnam ಗಡಿಯನ್ನ ಚೀನಾದೊಂದಿಗೆ ಹಂಚಿಕೊಂಡಿದ್ದೇವೆ. ಆಮೇಲೆ ಪೂರ್ವಕ್ಕೆ, ಚೀನಾದ ಪೂರ್ವಕ್ಕೆ ಉತ್ತರ ಕೊರಿಯಾ ಬಾರ್ಡರ್ ಅನ್ನ ಹೊಂದಿದೆ. ವಿಲೋ ಎಂಬ ಕ್ವಾಂಟಮ್ ಕಂಪ್ಯೂಟಿಂಗ್ ಚಿಪ್ ಅನ್ನ ಯಾವ ಸಂಸ್ಥೆ ಬಿಡುಗಡೆ ಮಾಡಿದೆ? ಆಯ್ಕೆಗಳನ್ನ ಗಮನಿಸಿ.
ಉತ್ತರ ಆಪ್ಷನ್ ಎರಡು ಗೂಗಲ್. ಗೂಗಲ್ ತನ್ನ ಹೊಸ ಕ್ವಾಂಟಮ್ ಕಂಪ್ಯೂಟಿಂಗ್ ಚಿಪ್ ವಿಲೋ ಅನ್ನ ಪರಿಚಯಿಸುವ ಮೂಲಕ ತಂತ್ರಜ್ಞಾನದಲ್ಲಿ ಕ್ರಾಂತಿಕಾರಕ ಬದಲಾವಣೆಯನ್ನ ತಂದಿದೆ. ವಿಲೋ ಚಿಪ್ ಸಾಂಪ್ರದಾಯಿಕ ಕಂಪ್ಯೂಟರ್ಗಳಲ್ಲಿ ಬಳಸುವ ಬಿಟ್ಗಳ ಬದಲಾಗಿ ಕ್ವಿಟ್ಗಳನ್ನು ಬಳಸುತ್ತದೆ. ಕ್ವಿಟ್ಗಳು ಒಂದೇ ಸಮಯದಲ್ಲಿ ಸೊನ್ನೆ ಮತ್ತು ಒಂದರ ಎರಡರ ಮೌಲ್ಯಗಳನ್ನು ಹೊಂದಿರಬಹುದು. ಇವೆರಡರಲ್ಲಿ ಒಂದು ಮೌಲ್ಯವನ್ನು ಹೊಂದಿರಬಹುದು. ಇದರಿಂದಾಗಿ ಅವು ಹೆಚ್ಚು ಸಂಕೀರ್ಣವಾದ ಲೆಕ್ಕಾಚಾರಗಳನ್ನು ಮಾಡಲು ಅನುವು ಮಾಡಿಕೊಡುತ್ತದೆ. ವಿಲೋ ಕಡಿಮೆ ತಾಪಮಾನದಲ್ಲಿ ಕೃತಕ ಪರಮಾಣುಗಳಂತೆ ವರ್ತಿಸುವ ಸೂಪರ್ ಕಂಡಕ್ಟಿಂಗ್ ಟ್ರಾನ್ಸ್ಮನ್ ಕ್ವಿಟ್ಗಳನ್ನು ಬಳಸುತ್ತದೆ. ಇದು ಚಿಪ್ಗೆ ಅತ್ಯಂತ ವೇಗದ ಮತ್ತು ನಿಖರವಾದ ಲೆಕ್ಕಾಚಾರಗಳನ್ನು ಮಾಡುವಂಥ ಸಾಮರ್ಥ್ಯವನ್ನು ನೀಡುತ್ತದೆ. ವಿಲೋ ಏಕ ಮತ್ತು ದ್ವಿ ಕ್ವಿಟ್ ಗೇಟ್ಗಳು, ಕ್ವಿಟ್ ರೀಸೆಟ್ ಮತ್ತು ರೀಡೌಟ್ನಂತಹ ಸುಧಾರಿತ ಘಟಕಗಳನ್ನು ಒಳಗೊಂಡಿದೆ. ವಿಲೋ ಕ್ವಾಂಟಮ್ ಚಿಪ್ ಸಾಂಪ್ರದಾಯಿಕ ಕಂಪ್ಯೂಟರ್ಗಳಿಗಿಂತ ಅತ್ಯಂತ ವೇಗವಾಗಿ ಲೆಕ್ಕಾಚಾರಗಳನ್ನು ಮಾಡಬಲ್ಲದು. ವಿಲೋ ಸಂಕೀರ್ಣವಾದ ಗಣಿತ ಮತ್ತು ವಿಜ್ಞಾನ ಸಮಸ್ಯೆಗಳನ್ನು ಪರಿಹರಿಸಲು ಸಹಾಯ ಮಾಡುತ್ತದೆ. ಇದು ಔಷಧ ವಸ್ತು ವಿಜ್ಞಾನ ಮತ್ತು ಕೃತಕ ಬುದ್ಧಿಮತ್ತೆಯಂತಹ ಕ್ಷೇತ್ರಗಳಲ್ಲಿ ಕ್ರಾಂತಿಕಾರಕ ಬದಲಾವಣೆಗಳನ್ನು ತರುತ್ತದೆ. ಇತ್ತೀಚೆಗೆ ಸಂತೋಷ್ ಟ್ರೋಫಿ ರಾಷ್ಟ್ರೀಯ ಫುಟ್ಬಾಲ್ ಚಾಂಪಿಯನ್ಶಿಪ್ ಪ್ರಶಸ್ತಿಯನ್ನ ಯಾವ ರಾಜ್ಯ ಗೆದ್ದುಕೊಂಡಿದೆ? ಉತ್ತರ ಆಪ್ಷನ್ ಒಂದು ಪಶ್ಚಿಮ ಬಂಗಾಳ. ಎಪ್ಪತ್ತೆಂಟನೇ ಸಂತೋಷ್ ಟ್ರೋಫಿ ರಾಷ್ಟ್ರೀಯ ಫುಟ್ಬಾಲ್ ಚಾಂಪಿಯನ್ಶಿಪ್ನ ಫೈನಲ್ನಲ್ಲಿ ಪಶ್ಚಿಮ ಬಂಗಾಳ ತಂಡವು ಕೇರಳ ತಂಡವನ್ನ ಸೋಲಿಸಿ ಚಾಂಪಿಯನ್ ಪಟ್ಟವನ್ನ ಪಶ್ಚಿಮ ಬಂಗಾಳ ಪಡೆದುಕೊಂಡಿತು. ಈ ಪಂದ್ಯವು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ಮೂವತ್ತೊಂದರಂದು ತೆಲಂಗಾಣದ ಹೈದರಾಬಾದ್ನ ಜಿಎಂಸಿ ಬಾಲಯೋಗಿ ಕ್ರೀಡಾಂಗಣದಲ್ಲಿ ನಡೆದಿದೆ. ಅಖಿಲ ಭಾರತ ಫುಟ್ಬಾಲ್ ಫೆಡರೇಷನ್ ಆಯೋಜನೆ ಮಾಡುವಂತಹ ಈ ಟೂರ್ನಿ ಭಾರತದಲ್ಲಿ ಪುರುಷರ ಅತ್ಯಂತ ಪ್ರತಿಷ್ಠಿತ ರಾಜ್ಯ ಮಟ್ಟದ ಫುಟ್ಬಾಲ್ ಪಂದ್ಯಾವಳಿ ಆಗಿದೆ. ಯಾವುದು? ಸಂತೋಷ್ ಟ್ರೋಫಿ. ಯಾವ ದೇಶವು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ವಾಹನಗಳ ಬಳಕೆಯನ್ನು ನಿಷೇಧ ಮಾಡಲು ಉದ್ದೇಶಿಸಿದೆ? ವೆರಿ ಇಂಪಾರ್ಟೆಂಟು, ಪರೀಕ್ಷೆಯಲ್ಲಿ ಬರುವಂತ ಚಾನ್ಸಸ್ ತೌಸಂಡ್ ಪರ್ಸೆಂಟ್ ಇದೆ. ಇದರ ಉತ್ತರ ಆಪ್ಷನ್ ಮೂರು ನಾರ್ವೆ. ನಾರ್ವೆ ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ ಪೆಟ್ರೋಲ್ ಮತ್ತು ಡೀಸೆಲ್ ವಾಹನಗಳನ್ನು ಸಂಪೂರ್ಣವಾಗಿ ಬ್ಯಾನ್ ಮಾಡುವ, ನಿಷೇಧಿಸುವಂತ ಗುರಿಯನ್ನು ಹೊಂದಿದೆ. ಈ ನಿಷೇಧ ಅಕಸ್ಮಾತ್ ಜಾರಿಗೆ ಬಂದರೆ ನಾರ್ವೆ ಪೆಟ್ರೋಲ್ ಮತ್ತು ಡೀಸೆಲ್ ವಾಹನಗಳನ್ನು ನಿಷೇಧಿಸಿರುವಂತಹ ವಿಶ್ವದ ಮೊದಲ ದೇಶ ಆಗಲಿದೆ. ಪರಿಸರ ಮಾಲಿನ್ಯ ತಡೆಯುವ ನಿಟ್ಟಿನಲ್ಲಿ ಈ ನಿರ್ಧಾರವನ್ನ ನಾರ್ವೆ ದೇಶ ಕೈಗೊಂಡಿದೆ. ಪೆಟ್ರೋಲ್ ಡೀಸೆಲ್ ಬದಲಾಗಿ ಪೂರ್ಣ ಪ್ರಮಾಣದ ಎಲೆಕ್ಟ್ರಿಕ್ ವಾಹನಗಳ ಎಲೆಕ್ಟ್ರಿಕ್ ವಾಹನಗಳ ಬಳಕೆಗೆ ನಾರ್ವೆ ಉದ್ದೇಶಿಸಿದೆ. ನಾರ್ವೆ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ನೋಡೋಣ. ಇತ್ತೀಚೆಗೆ ಕೆ ಎ ಎಸ್ ಪರೀಕ್ಷೆಯಲ್ಲಿ ಗಮನಿಸಿದ್ದೀರಿ, ಒಂದು ಯಾವುದೇ ಒಂದು ಕರೆಂಟ್ ಅಫೇರ್ಸ್ ಅಲ್ಲಿ ಯಾವುದೇ ಒಂದು ರಾಷ್ಟ್ರ ಬಂದ್ರೆ ಇತ್ತೀಚಿನ ಟ್ರೆಂಡ್ ಪ್ರಕಾರ, ಪರೀಕ್ಷಾ ಟ್ರೆಂಡ್ ಪ್ರಕಾರ ಅದರ ಸುತ್ತಮುತ್ತ ಇರುವಂಥ ಎಲ್ಲ ದೇಶಗಳು, ಅದರ ಸುತ್ತಮುತ್ತ ಇರುವಂತಹ ನದಿಗಳು, ಸುತ್ತಮುತ್ತ ಇರುವಂತಹ ಸಮುದ್ರಗಳು ಎಲ್ಲವನ್ನ ನೀವು ನೀಟಾಗಿ ಅಬ್ಸರ್ವ್ ಮಾಡಬೇಕು. ಸುತ್ತಮುತ್ತ ಇರುವಂತಹ ಬೆಟ್ಟ ಗುಡ್ಡಗಳಿರ್ಬೋದು, ಡೀಟೇಲ್ ಆಗಿ ನೀವು ಓದ್ಕೊಂಡು ಯಾರು ನೋಟ್ಸ್ ಮಾಡ್ಕೋತೀರಾ ಅವರು ಮಾತ್ರ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಗೌರ್ಮೆಂಟ್ ಜಾಬ್ ಹೊಡೆಯೋಕೆ ಸಾಧ್ಯ. ನಾರ್ವೆ ಬಗ್ಗೆ ನೋಡೋದಾದ್ರೆ ಓಸ್ಲೋ ನಾರ್ವೆಯ ರಾಜಧಾನಿ. ಓಕೆ, ನಾರ್ವೆ ರಾಜಧಾನಿ ಓಸ್ಲೋ ಮತ್ತು ಅತಿ ದೊಡ್ಡ ನಗರ ಕೂಡ ಹೌದು. ಓಸ್ಲೋ ಫಿಯೋರ್ಡ್ನ ತೀರದಲ್ಲಿ ನೆಲೆಗೊಂಡಿದೆ. ಅದರ ಸುಂದರವಾದ ನೈಸರ್ಗಿಕ ಸೌಂದರ್ಯಕ್ಕೆ ಓಸ್ಲೋ ಹೆಸರುವಾಸಿಯಾಗಿದೆ. ನಾರ್ವೆಯ ಕರೆನ್ಸಿಯನ್ನ ನಾರ್ವೇಜಿಯನ್ ಕ್ರೋನ್ ಅಂತ ಕೂಡ ಕರೆಯಲಾಗುತ್ತದೆ. ಇದನ್ನ ಸಾಮಾನ್ಯವಾಗಿ ಎನ್ ಒ ಕೆ ಅಂತ ಸಂಕ್ಷಿಪ್ತಗೊಳಿಸಲಾಗಿರುತ್ತದೆ. ನಾರ್ವೆಯೊಂದಿಗೆ ಗಡಿ ಹಂಚಿಕೊಂಡಿರುವ ದೇಶಗಳು. ನಾರ್ವೆ ಉತ್ತರ ಯುರೋಪಿನಲ್ಲಿರುವಂತಹ ಸ್ಕ್ಯಾಂಡಿನೇವಿಯನ್ ದೇಶವಾಗಿದೆ. ಈ ಕೆಳಗಿನ ದೇಶಗಳೊಂದಿಗೆ ನಾರ್ವೆ ಗಡಿಯನ್ನ ಹಂಚಿಕೊಂಡಿದೆ. ಯಾವುದು? ಸ್ವೀಡನ್. ನಾರ್ವೆಯ ಪೂರ್ವಕ್ಕಿರುವ ದೊಡ್ಡ ಮತ್ತು ಜನ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವಂತಹ ಒಂದು ಸ್ಕ್ಯಾಂಡಿನೇವಿಯನ್ ದೇಶ. ಓಕೆ, ಇಲ್ಲಿ ಸ್ಮಾಲ್ ಒಂದು ಮ್ಯಾಪ್ ಅನ್ನ ಹಾಕ್ತೀನಿ. ಈ ರೀತಿ ಇರಲ್ಲ ನಾರ್ವೆ, ಸುಮ್ಮನೆ ಸ್ಕ್ವೇರ್ ಹಾಕೋಣ ಆಯ್ತಾ? ಓಕೆ, ಈ ಸ್ಕ್ವೇರ್ಗೆ ಪೂರ್ವಕ್ಕೆ ಇರೋದು ಯಾವುದು? ಸ್ವೀಡನ್. ಓಕೆ, ಸ್ವೀಡನ್ ನಾರ್ವೆಯ ಒಂದು ಪೂರ್ವಕ್ಕೆ ಇರುವಂತ ದೇಶ ಸ್ವೀಡನ್. ಆಮೇಲೆ ನಾರ್ವೆಯ ಈಶಾನ್ಯ ದೇಶದಲ್ಲಿರುವಂತಹ ಒಂದು ದೇಶ ಯಾವುದಂದ್ರೆ ಫಿನ್ಲ್ಯಾಂಡ್. ಓಕೆ, ಆಗ್ನೇಯ, ನೈಋತ್ಯ, ವಾಯುವ್ಯ, ಈಶಾನ್ಯ. Okay, Finland. Next Russia. Norway ಈಶಾನ್ಯದಲ್ಲಿರುವಂತಹ ಇದು ಕೂಡ ರಷ್ಯಾ ಕೂಡ ಈಶಾನ್ಯದಲ್ಲೇ ಬರುತ್ತೆ. ಇದು ವಿಶ್ವದ ಅತಿ ದೊಡ್ಡ ದೇಶ ರಷ್ಯಾ. ಆಮೇಲೆ ಪಶ್ಚಿಮಕ್ಕೆ ನಾರ್ವೇಜಿಯನ್ ಸಮುದ್ರ ಮತ್ತು ನಾರ್ತ್ ಸಮುದ್ರಗಳು ಇವೆ. ಉತ್ತರಕ್ಕೆ ಬ್ಯಾರೆಂಟ್ ಸಮುದ್ರ ಇದೆ. ಆಮೇಲೆ ಸ್ಕೇಜರ್ ಜಲಸಂಧಿ ನಾರ್ವೆಯ ದಕ್ಷಿಣಕ್ಕೆ ಇದೆ. ಇವೆಲ್ಲ ಪಾಯಿಂಟ್ಸ್ ಅನ್ನ ನೀಟಾಗಿ ನೆನಪಿಟ್ಕೊಳ್ಳಿ. ಪರೀಕ್ಷೆಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇದರ ಮೇಲೆ ಮುಂದೆ ಯಾವಾಗಾದ್ರೂ ಬರುತ್ತೆ ನೋಡಿ. ಇನ್ಫಾರ್ಮೇಶನ್ ಯಾವುದೂ ವೇಸ್ಟ್ ಅಲ್ಲ, ಅದೆಲ್ಲ ನಿಮಗೆ ತಿಳಿದಿದೆ. ನಾವು ಹೇಳೋಕ್ಕಿಂತ ಮುಂಚೆ ನಿಮ್ಗೆ ತಿಳಿದಿದೆ. ಇವತ್ತು ಯಾವುದಾದ್ರೂ ಒಂದು ಇನ್ಫಾರ್ಮೇಶನ್ ನೀವು ನೋಡಿದ್ದೀರಿ, ಓದಿದ್ದೀರಿ, ತಿಳ್ಕೊಂಡಿದ್ದೀರಿ ಅಥವಾ ಯಾರಾದರೂ ಹೇಳಿದ್ದು ಕೇಳಿಸ್ಕೊಂಡಿದ್ದೀರಿ ಅಂತಂದ್ರೆ ಅದು ಯಾವತ್ತೂ ವೇಸ್ಟ್ ಆಗಲ್ಲ. ಈ ವರ್ಷ ಯೂಸ್ ಆಗ್ಬೋದು, ಮುಂದಿನ ವರ್ಷ ಯೂಸ್ ಯೂಸ್ ಆಗ್ಬೋದು, ಪರೀಕ್ಷೆಯಲ್ಲಿ ಯೂಸ್ ಆಗ್ಬೋದು, ಅಥವಾ ನಿಮ್ಮ ಸ್ನೇಹಿತರ ಜೊತೆ ಎಲ್ಲೋ ಭಾಷಣ ಮಾಡುವಾಗ ಯೂಸ್ ಆಗ್ಬೋದು. ಎಲ್ಲಾದ್ರೂ ಒಂದ್ ಕಡೆ ಯೂಸ್ ಆಗೇ ಆಗತ್ತೆ. ಯಾವ ಇನ್ಫಾರ್ಮೇಶನ್ ವೇಸ್ಟ್ ಅಲ್ಲ. ಸೊ ಹಿಂಗಾಗಿ ಪರೀಕ್ಷಾ ದೃಷ್ಟಿಯಿಂದ ಕೂಡ ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿ. ಬೇಕಾದ್ರೆ ಸ್ಕ್ರೀನ್ ಶಾಟ್ ತಗೊಳ್ಳಿ ಅಥವಾ ನಮ್ಮ ಮಾಸಪತ್ರಿಕೆಯಲ್ಲೂ ಕೂಡ ಇದು ಪ್ರಕಟ ಆಗುತ್ತೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ. ಆಮೇಲೆ ಹೊಸ ವರ್ಷ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಆಫರ್ ಅನ್ನ ಕೊಡ್ತಾ ಇದ್ದೀವಿ. Nine three eight zero four six three one nine six ಈ ನಂಬರ್ಗೆ ಮೆಸೇಜ್ ಮಾಡಿದವರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿಯಿಂದ ಡಿಸೆಂಬರ್ ವರೆಗಿನ ಒಟ್ಟು ಒಂದು ವರ್ಷದ ಸೆಟ್, ಮ್ಯಾಗಝಿನ್ ಸೆಟ್ಗಳು ಹನ್ನೆರಡು ಮ್ಯಾಗಝಿನ್ ಇರುತ್ತೆ. ಈ ಸೆಟ್ ಅಲ್ಲಿ ಆರ್ನೂರ ಇಪ್ಪತ್ತು ರೂಪಾಯಿ ಎಂ ಆರ್ ಪಿ ಇದೆ, ಆದರೆ ನಾವು ಕೇವಲ ಮೂರ್ನೂರ ಹತ್ತು ರೂಪಾಯಿ, ಅಂದ್ರೆ ಫಿಫ್ಟಿ ಪರ್ಸೆಂಟ್ ಆಫ್ ಅಲ್ಲಿ ಮೂರ್ನೂರ ಹತ್ತು ರೂಪಾಯಿಗೆ ನಿಮ್ಮ ಮನೆ ಬಾಗಿಲಿಗೆ ಹನ್ನೆರಡು ಮ್ಯಾಗಝಿನ್ಗಳನ್ನು ತಲುಪಿಸ್ತಾ ಇದ್ದೇವೆ. ಈ ನಂಬರ್ಗೆ ಕೂಡಲೇ ಸ್ಟಾಕ್ ಖಾಲಿ ಆಗೋಕ್ಕಿಂತ ಮುಂಚೆ ಮೆಸೇಜ್ ಮಾಡಿ ಮಾಸಪತ್ರಿಕೆಗಳನ್ನು ಪಡ್ಕೊಳ್ಳಿ. ಈ ನಂಬರ್ಗೆ ಮೆಸೇಜ್ ಮಾಡಿದ ತಕ್ಷಣ ಆಟೋಮೆಟಿಕ್ ಆಗಿ ನಿಮಗೆ ಬೇರೆ ಏನೇನೋ ಮೆಸೇಜ್ ಬರುತ್ತೆ, ತಲೆ ಕೆಡಿಸ್ಕೋಬೇಡಿ. ಡೈರೆಕ್ಟ್ ಆಗಿ ಆಫರ್ ಅಂತ ಮೆಸೇಜ್ ಮಾಡಿ, ಈ ನಂಬರ್ಗೆ ಆಫರ್ ಅನ್ನ ಕೊಡ್ತೇವೆ. ಧನ್ಯವಾದ.